BA/BSc 4ನೇ ಸೆಮಿಸ್ಟರ್ನ ಭಾರತದ ಪ್ರಾದೇಶಿಕ ಭೂಗೋಳಶಾಸ್ತ್ರ ಈ ಒಂದು ವಿಷಯದ 2023ರ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಮೊದಲಿಗೆ ವಿಭಾಗ ಅದಲ್ಲಿ ಈ ಕೆಳಗಿನವುಗಳಲ್ಲಿ ಬೇಕಾದ 5ಕ್ಕೆ ಪ್ರತಿಯೊಂದಕ್ಕೂ 50 ಶಬ್ದಗಳು ಮೀರದಂತೆ ಉತ್ತರಿಸಿರಿ ಅಂತ ಇದೆ. ಇಲ್ಲಿ 6 ಪ್ರಶ್ನೆಗಳನ್ನು ಕೊಡಲಾಗಿರುತ್ತದೆ. ಅವುಗಳಲ್ಲಿ ಬೇಕಾದ 5 ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಬೇಕು. ಪ್ರತಿಯೊಂದು ಪ್ರಶ್ನೆಗೆ 2 ಅಂಕಗಳಂತೆ 5 ಪ್ರಶ್ನೆಗಳಿಗೆ 10 ಅಂಕಗಳು ಆಗಿವೆ. ಮೊದಲ ಪ್ರಶ್ನೆ 1, ಭಾರತದ ಸ್ಥಾನ ಮತ್ತು ಗಾತ್ರ ಅಂತ ಇದೆ. ಇಲ್ಲಿ ಮೊದಲಿಗೆ ನಾವು ಭಾರತದ ಸ್ಥಾನವನ್ನು ನೋಡಿದಾಗ ಈ ಒಂದು ಭಾರತ ದೇಶವು ಉತ್ತರ ಗೋಳಾರ್ಧದ ಪೂರ್ವಾರ್ಧಗೋಳದ ಮಧ್ಯವರ್ತಿ ಸ್ಥಾನದಲ್ಲಿದೆ. ಏಷ್ಯಾ ಖಂಡದ ದಕ್ಷಿಣದಲ್ಲಿ ಇರುತ್ತಿರುವಂಥ ಅರೇಬಿಯಾ, ಭಾರತ ಮತ್ತು ಥೈಲ್ಯಾಂಡ್ ಈ 3 ಪರ್ಯಾಯ ದ್ವೀಪಗಳಿದ್ದು ಇವುಗಳಲ್ಲಿ ಭಾರತವು ಮಧ್ಯಭಾಗದಲ್ಲಿದೆ. ಏಷ್ಯಾ ಖಂಡದ ದಕ್ಷಿಣ ಮಧ್ಯಭಾಗದಲ್ಲಿ ಇರುತ್ತಿರುವಂಥ ಏಷ್ಯಾ ಖಂಡದ ಅತಿ ದೊಡ್ಡ ಪರ್ಯಾಯ ದ್ವೀಪ ಈ ಒಂದು ಭಾರತ ದೇಶವಾಗಿದ್ದು, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ಮತ್ತು ಪೂರ್ವದಲ್ಲಿ ಬಂಗಾಳ ಕೊಲ್ಲಿಯಿಂದ ಸುತ್ತುವರೆದಿದೆ. ಇನ್ನು ಈ ಒಂದು ಭಾರತದ ಗಾತ್ರವನ್ನು ನೋಡಿದಾಗ ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣವು 32,87,263 ಚದರ ಕಿಲೋಮೀಟರ್ ಇದ್ದು ಪ್ರಪಂಚದಲ್ಲೇ 7ನೆಯ ಅತಿ ದೊಡ್ಡ ರಾಷ್ಟ್ರವಾಗಿದೆ. ಅಂದರೆ ಪ್ರಪಂಚದ 2.4%ರಷ್ಟು ಭೂಭಾಗವನ್ನು ಹೊಂದಿದೆ. ಈ ಒಂದು ಭಾರತ ದೇಶವು ದಕ್ಷಿಣೋತ್ತರವಾಗಿ 3,214 ಕಿಲೋಮೀಟರ್ ಉದ್ದವಾಗಿದ್ದರೆ ಪೂರ್ವ ಪಶ್ಚಿಮವಾಗಿ 2,933 ಕಿಲೋಮೀಟರ್ ಅಗಲವಾಗಿದೆ. ಪ್ರಶ್ನೆ 2, ವಾಯುಗುಣ ಅಂತ ಇದೆ. ಇಲ್ಲಿ ವಾಯುಗುಣ ಎಂದರೆ ನಮ್ಮ ಭಾರತ ದೇಶದ ವಾಯುಗುಣ ಎಂಥದಿದೆ ಎಂಬುದರ ಬಗ್ಗೆ ಬರೆಯಬೇಕು. ಈ ಒಂದು ಭಾರತದ ವಾಯುಗುಣವನ್ನು ಉಷ್ಣವಲಯದ ಮಾನ್ಸೂನ್ ವಾಯುಗುಣವೆಂದು ನಾವು ಕರೆಯುತ್ತೇವೆ. ಭಾರತದ ವಾಯುಗುಣದ ಮೇಲೆ ಕೆಲವೊಂದು ಋತುಮಾರುತಗಳು ಹೆಚ್ಚಿನ ಪ್ರಭಾವವನ್ನು ಬೀರಿವೆ. ಮಳೆ ನೀಡುವ ಮತ್ತು ತಂಪು ಉಂಟು ಮಾಡುವಂಥ ಈ ಋತುಮಾರುತಗಳನ್ನು ನಾವು ಮಾನ್ಸೂನ್ ಮಾರುತಗಳೆಂದು ಕರೆಯುತ್ತೇವೆ. ಈ ಒಂದು ಮಾನ್ಸೂನ್ ಎಂಬ ಪದವು ಅರಬಿಕ್ ಭಾಷೆಯ ಮೌಸಿಮ್ ಎಂಬ ಪದದಿಂದ ಉತ್ಪತ್ತಿ ಹೊಂದಿದ್ದು, ಈ ಒಂದು ಪದವು ನಿಯತಕಾಲಿಕ ಎಂಬ ಅರ್ಥವನ್ನು ಒಳಗೊಂಡಿದೆ.
ಭೂಮಿ ಮತ್ತು ಜಲಭಾಗಗಳ ನಡುವಿನ ಉಷ್ಣಾಂಶ ವ್ಯತ್ಯಾಸವು ಮಾನ್ಸೂನ್ ಮಾರುತಗಳ ಉಗಮಕ್ಕೆ ಕಾರಣವಾಗಿದೆ ಎಂದು ನಾವು ಹೇಳಬಹುದು. ಈ ಒಂದು ಮಾನ್ಸೂನ್ ಮಾರುತಗಳು ನಮ್ಮ ಭಾರತ ದೇಶದಲ್ಲಿ ಬಹುತೇಕವಾಗಿ ಇಡೀ ವರ್ಷ ಬೀಸುತ್ತವೆ. 6 ತಿಂಗಳು ನೈಋತ್ಯದಿಂದ ಈಶಾನ್ಯದ ಕಡೆಗೆ ಬೀಸಿದರೆ ಇನ್ನು 6 ತಿಂಗಳು ಈಶಾನ್ಯದಿಂದ ನೈಋತ್ಯ ದಿಕ್ಕಿನ ಕಡೆಗೆ ಬೀಸುತ್ತವೆ. ಪ್ರಶ್ನೆ 3, ಬರಗಾಲ. ಇಲ್ಲಿ ಬರಗಾಲ ಅಂದರೇನು ಅಂತ ನಾವು ನೋಡಿದಾಗ, ದೀರ್ಘಕಾಲ ಮುಂದುವರಿಯುವ ಅಸಾಮಾನ್ಯ ಶುಷ್ಕ ಹವಾಗುಣ ಅಥವಾ ಮಳೆಯ ನೀರಿನ ಕೊರತೆಯನ್ನು ನಾವು ಬರಗಾಲ ಎಂದು ಕರೆಯುತ್ತೇವೆ. ಹವಾಮಾನದಲ್ಲಿನ ವೈಪರೀತ್ಯಗಳಂತಹ ನೈಸರ್ಗಿಕ ಕಾರಣಗಳಿಂದ ಈ ಒಂದು ಬರಗಾಲವು ಉಂಟಾಗಬಹುದು. ಬರಗಾಲದಲ್ಲಿ ಪವನೀಯ ಬರಗಾಲ, ಜಲ ಬರಗಾಲ, ಕೃಷಿ ಬರಗಾಲ ಮತ್ತು ಕ್ಷಾಮ ಬರಗಾಲವೆಂದು 4 ವಿಧಗಳಿವೆ. ಪ್ರಶ್ನೆ 4, ಅಂತರ್ಜಲ. ಅಂದರೆ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಇರುತ್ತಿರುವಂಥ ಅಂತರ್ಜಲದ ಬಗ್ಗೆ ಬರೆಯಬೇಕಾಗುತ್ತದೆ. ಈ ಒಂದು ಭಾರತದಲ್ಲಿ ಅಂತರ್ಜಲದ ಭರ್ತಿ ಸಾಮರ್ಥ್ಯವು 433.9 ಬಿಲಿಯನ್ ಘನ ಮೀಟರ್ದಷ್ಟು ಇದೆ ಎಂದು ಅಂದಾಜು ಮಾಡಲಾಗಿದೆ. ರೇವೆ ಮಣ್ಣಿನಲ್ಲಿ ನೀರು ಸುಲಭವಾಗಿ ಇಂಗುವುದರಿಂದ ಈ ಒಂದು ಉತ್ತರ ಭಾರತದ ಮಹಾ ಮೈದಾನದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಅಂತರ್ಜಲ ಕಂಡುಬರುತ್ತದೆ. 42% ಅಂತರ್ಜಲ ಈ ಒಂದು ಉತ್ತರ ಭಾರತದ ಈ ಮಹಾ ಮೈದಾನದಲ್ಲಿರುವಂಥ ರಾಜ್ಯಗಳಲ್ಲಿ ವಿತರಣೆಗೊಂಡಿದೆ. ಅಲ್ಲಿರುತ್ತಿರುವಂಥ ಉತ್ತರ ಪ್ರದೇಶ ರಾಜ್ಯವೊಂದೇ 19% ಅಂತರ್ಜಲವನ್ನು ಹೊಂದಿದೆ. ಇದಕ್ಕೆ ವಿರುದ್ಧವಾಗಿ ದಕ್ಷಿಣ ಭಾರತದ ಗಟ್ಟಿ ನೆಲದಲ್ಲಿ ನೀರಿನ ಇಂಗುವ ಪ್ರಮಾಣ ಕಡಿಮೆ ಇರುವುದರಿಂದ ಅಂತರ್ಜಲವೂ ಸಹ ಕಡಿಮೆ ಇದೆ ಅಂತ ನಾವು ಹೇಳಬಹುದು. ಪ್ರಶ್ನೆ 5, ವ್ಯವಸಾಯ ಆಧಾರಿತ ಕೈಗಾರಿಕೆಗಳು ಅಂತ ಇದೆ. ಇಲ್ಲಿ ವ್ಯವಸಾಯ ಆಧಾರಿತ ಕೈಗಾರಿಕೆಗಳು ಯಾವುವು, ವ್ಯವಸಾಯ ಆಧಾರಿತ ಕೈಗಾರಿಕೆಗಳು ಅಂದರೇನು ಅಂತ ನಾವು ನೋಡಿದಾಗ, ಮಾನವನ ಪ್ರಾಥಮಿಕ ಚಟುವಟಿಕೆಗಳಲ್ಲಿ ಒಂದಾದಂಥ ಕೃಷಿಯಿಂದ ದೊರೆತಂಥ ಕಚ್ಚಾ ವಸ್ತುಗಳ ರೂಪ ಮತ್ತು ಗುಣಲಕ್ಷಣಗಳನ್ನು ಯಂತ್ರಗಳ ಸಹಾಯದಿಂದ ಪರಿವರ್ತಿಸಿ ಸಿದ್ಧ ವಸ್ತುಗಳನ್ನಾಗಿ ಮಾರ್ಪಡಿಸುವಂಥ ಕೈಗಾರಿಕೆಗಳಿಗೆ ನಾವು ಕೃಷಿ ಆಧಾರಿತ ಅಥವಾ ವ್ಯವಸಾಯ ಆಧಾರಿತ ಕೈಗಾರಿಕೆಗಳೆಂದು ಕರೆಯುತ್ತೇವೆ. ಉದಾಹರಣೆಗೆ, ಕಬ್ಬಿನಿಂದ ಸಕ್ಕರೆ ಉತ್ಪಾದಿಸಿದರೆ ಹತ್ತಿಯಿಂದ ಹತ್ತಿ ಬಟ್ಟೆಯನ್ನು, ಕಬ್ಬಿನ ಸಿಪ್ಪೆಯಿಂದ ಕಾಗದವನ್ನು ಉತ್ಪಾದಿಸಲಾಗುತ್ತದೆ. ಅಂದ ಮೇಲೆ ಇಂಥ ಪ್ರಮುಖ ಕೃಷಿ ಆಧಾರಿತ ಕೈಗಾರಿಕೆಗಳು ಯಾವುವು ಅಂತ ನಾವು ನೋಡಿದಾಗ, ಹತ್ತಿ ಬಟ್ಟೆ ಕೈಗಾರಿಕೆ, ಸಕ್ಕರೆ ಕೈಗಾರಿಕೆ, ಸೆಣಬಿನ ಕೈಗಾರಿಕೆ, ರೇಷ್ಮೆ ಕೈಗಾರಿಕೆ, ಕೃತಕ ನಾರಿನ ಕೈಗಾರಿಕೆ ಇನ್ನೂ ಮುಂತಾದವು ಈ ಒಂದು ವ್ಯವಸಾಯ ಆಧಾರಿತ ಕೈಗಾರಿಕೆಗಳು ಆಗಿವೆ. 2 ಅಂಕದ ಕೊನೆಯ ಪ್ರಶ್ನೆ 6, ಲಿಂಗಾನುಪಾತ. ಇಲ್ಲಿ ಲಿಂಗಾನುಪಾತ ಅಂದರೆ ಒಂದು ದೇಶದಲ್ಲಿರುವ ಒಟ್ಟು ಜನಸಂಖ್ಯೆಯ ಸ್ತ್ರೀ ಪುರುಷರ ಪ್ರಮಾಣವನ್ನು ನಾವು ಲಿಂಗಾನುಪಾತ ಎಂದು ಕರೆಯುತ್ತೇವೆ. ಪ್ರತಿ 1000 ಪುರುಷರಿಗೆ ಸ್ತ್ರೀಯರ ಸಂಖ್ಯೆ ಎಷ್ಟಿರುತ್ತದೆಯೋ ಅದನ್ನು ನಾವು ಲಿಂಗಾನುಪಾತ ಎಂದು ಕರೆಯುವ ರೂಢಿಯುಂಟು. ಅಂದ ಮೇಲೆ ಈ ಒಂದು ನಮ್ಮ ಭಾರತ ದೇಶದಲ್ಲಿ 2023ರಲ್ಲಿ 1000 ಪುರುಷರಿಗೆ 1020 ಮಹಿಳೆಯರು ಇದ್ದಾರೆ ಎಂದು ನಾವು ಹೇಳಬಹುದು. ಇಲ್ಲಿ ನಾವು 6 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ನೀವು ಪರೀಕ್ಷೆಯಲ್ಲಿ ಕೇವಲ 5 ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಬೇಕು. ಇನ್ನು ವಿಭಾಗ ಬ, ಈ ಕೆಳಗಿನವುಗಳಲ್ಲಿ ಬೇಕಾದ 4ಕ್ಕೆ ಪ್ರತಿಯೊಂದಕ್ಕೂ 200 ಶಬ್ದಗಳು ಮೀರದಂತೆ ಉತ್ತರಿಸಿರಿ ಅಂತ ಇದೆ. ಇಲ್ಲಿ 5 ಪ್ರಶ್ನೆಗಳನ್ನು ಕೊಡಲಾಗಿರುತ್ತದೆ. ಅವುಗಳಲ್ಲಿ ಬೇಕಾದ 4 ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಬೇಕು. ಪ್ರತಿಯೊಂದು ಪ್ರಶ್ನೆಗೆ 5 ಅಂಕಗಳಂತೆ 4 ಪ್ರಶ್ನೆಗಳಿಗೆ 20 ಅಂಕಗಳು ಆಗಿವೆ. ಮೊದಲ ಪ್ರಶ್ನೆ 7, ಭಾರತದಲ್ಲಿ ವಾಯುಗುಣದ ವಲಯಗಳನ್ನು ವರ್ಣಿಸಿರಿ ಅಂತ ಇದೆ. ಈ ಒಂದು ಭಾರತ ದೇಶದಲ್ಲಿ ವಾಯುಗುಣದ ವಲಯಗಳು 7 ಇದ್ದು, ಅವುಗಳೆಂದರೆ 1 ಉಷ್ಣವಲಯದ ಮಳೆಕಾಡು, 2 ಉಷ್ಣವಲಯದ ಸವನ್ನ, 3 ಉಷ್ಣವಲಯದ ಅರೆ ಶುಷ್ಕ ಸ್ಟೆಪ್ಪೆ ವಾಯುಗುಣ, 4 ಉಷ್ಣವಲಯದ ಮತ್ತು ಉಪ ಉಷ್ಣವಲಯದ ಹುಲ್ಲುಗಾವಲು ವಾಯುಗುಣ, 5 ಉಷ್ಣವಲಯದ ಮರುಭೂಮಿ ವಾಯುಗುಣ, 6 ಶುಷ್ಕ ಚಳಿಗಾಲದೊಂದಿಗೆ ಅರ್ಧ ಉಪ ಉಷ್ಣವಲಯದ ವಾಯುಗುಣ ಅಂತ ಇದ್ದು, ಕೊನೆಯದಾಗಿ 7 ಪರ್ವತ ವಾಯುಗುಣ. ಈ 7 ವಾಯುಗುಣ ಪ್ರದೇಶಗಳು ನಮ್ಮ ಭಾರತ ದೇಶದ ವಾಯುಗುಣ ಪ್ರದೇಶಗಳು ಆಗಿವೆ. ಇವುಗಳನ್ನು ವಿವರವಾಗಿ ವಿವರಿಸಬೇಕು. ಪ್ರಶ್ನೆ 8, ಭಾರತದಲ್ಲಿ ಮಣ್ಣಿನ ಪ್ರಕಾರಗಳನ್ನು ವಿವರಿಸಿರಿ ಅಂತ ಇದೆ. ಭಾರತದಲ್ಲಿರುತ್ತಿರುವಂಥ ಮಣ್ಣಿನ ಪ್ರಕಾರಗಳು ಯಾವುವು ಅಂತ ನಾವು ನೋಡಿದಾಗ, ಭಾರತದಲ್ಲಿನ ವಿಭಿನ್ನವಾದ ವಾಯುಗುಣ, ಭೂಸ್ವರೂಪ, ಮಳೆಯ ಹಂಚಿಕೆ ಮತ್ತು ನೈಸರ್ಗಿಕ ಸಸ್ಯವರ್ಗ ಇನ್ನೂ ಮುಂತಾದವುಗಳು ಈ ಒಂದು ದೇಶದ ವಿವಿಧ ಭಾಗಗಳಲ್ಲಿ ವಿವಿಧ ರೀತಿಯ ಮಣ್ಣಿನ ಉತ್ಪತ್ತಿಗೆ ಮತ್ತು ವಿತರಣೆಗೆ ಕಾರಣವಾಗಿವೆ ಎಂದು ನಾವು ಹೇಳಬಹುದು. ಅಂದ ಮೇಲೆ ಭಾರತದ ವ್ಯವಸಾಯ ಸಂಶೋಧನಾ ಮಂಡಳಿಯು ದೇಶದಲ್ಲಿ ಕಂಡುಬರುವಂಥ ಮಣ್ಣನ್ನು ಮುಖ್ಯವಾಗಿ 8 ಪ್ರಕಾರಗಳಾಗಿ ವಿಂಗಡಿಸಿದೆ. ಅವುಗಳೆಂದರೆ 1 ರೇವೆ ಅಥವಾ ಮೆಕ್ಕಲು ಮಣ್ಣು, 2 ಕಪ್ಪು ಮಣ್ಣು, 3 ಕೆಂಪು ಮಣ್ಣು, 4 ಮರುಭೂಮಿ ಮಣ್ಣು, 5 ಕ್ಷಾರೀಯ ಮಣ್ಣು, 6 ಜವುಗು ಮಣ್ಣು, 7 ಅರಣ್ಯ ಮಣ್ಣು ಮತ್ತು 8 ಜಂಬಟ್ಟಿಗೆ ಮಣ್ಣು. ಈ 8 ಮಣ್ಣುಗಳನ್ನು ನೀವು ಪರೀಕ್ಷೆಯಲ್ಲಿ ವಿವರವಾಗಿ ವಿವರಿಸಬೇಕು. ಪ್ರಶ್ನೆ 9, ಭಾರತದ ನೀರಾವರಿಯ ವಿಧಗಳು ಮತ್ತು ಉದ್ದೇಶಗಳನ್ನು ಚರ್ಚಿಸಿರಿ ಅಂತ ಇದೆ. ಮೊದಲಿಗೆ ಈ ಒಂದು ಭಾರತದ ನೀರಾವರಿಯ ವಿಧಗಳು ಯಾವುವು ಅಂತ ನಾವು ನೋಡಿದಾಗ, 1 ಬಾವಿ ನೀರಾವರಿ. ಈ ಒಂದು ಬಾವಿ ನೀರಾವರಿಯಲ್ಲಿ 2 ವಿಧಗಳು, ಒಂದು ತೆರೆದ ಬಾವಿ ನೀರಾವರಿ ಮತ್ತು 2 ಕೊಳವೆ ಬಾವಿ ನೀರಾವರಿ ಅಂತ ಇದ್ದರೆ, 2 ಕೆರೆ ನೀರಾವರಿ ಅಂತ ಇದೆ. 3 ಕಾಲುವೆ ನೀರಾವರಿ. ಇದರಲ್ಲಿ 2 ವಿಧಗಳಿವೆ, ಒಂದು ಪ್ರವಾಹ ಕಾಲುವೆ ಮತ್ತು 2 ಸರ್ವಕಾಲಿಕ ಕಾಲುವೆ ಅಂತ. ಇವುಗಳನ್ನು ವಿವರವಾಗಿ ವಿವರಿಸಬೇಕು. ಇನ್ನು ಭಾರತದ ನೀರಾವರಿಯ ಉದ್ದೇಶಗಳು ಏನು ಅಂತ ನಾವು ನೋಡಿದಾಗ, 1 ವ್ಯವಸಾಯ ಭೂಮಿಗೆ ನೀರುಣಿಸುವುದು, ಅಂದರೆ ನೀರಾವರಿ ಮಾಡುವುದು. 2 ವರ್ಷದಲ್ಲಿ 2ರಿಂದ 3 ಬೆಳೆಗಳನ್ನು ಪಡೆಯುವುದು. 3 ಅನಾವೃಷ್ಟಿ ಇದ್ದಾಗ ಬೆಳೆಗಳನ್ನು ಪಡೆಯುವುದು. 4 ಹಲವಾರು ಬೆಳೆಗಳನ್ನು ಬೆಳೆಯುವುದು. 5 ಅಧಿಕ ಇಳುವರಿ ಪಡೆಯುವುದು. 6 ಬರಗಾಲದ ತೀವ್ರತೆಯನ್ನು ಕಡಿಮೆ ಮಾಡುವುದು. 7 ಆಹಾರ ಧಾನ್ಯಗಳ ಯಶಸ್ವಿ ಉತ್ಪಾದನೆ ಮತ್ತು 8 ವರ್ಷವೆಲ್ಲ ಬೆಳೆಗಳನ್ನು ಬೆಳೆಯುವುದು. ಈ 8 ಉದ್ದೇಶಗಳು ಈ ಒಂದು ನೀರಾವರಿಯ ಉದ್ದೇಶಗಳು ಆಗಿವೆ. ಇನ್ನು ಪ್ರಶ್ನೆ 10, ಭಾರತದಲ್ಲಿ ಕೈಗಾರಿಕೆಗಳ ಸ್ಥಾನೀಕರಣದ ಅಂಶಗಳನ್ನು ವಿವರಿಸಿರಿ ಅಂತ ಇದೆ. ಇಲ್ಲಿ ಮೊದಲಿಗೆ ಕೈಗಾರಿಕಾ ಸ್ಥಾನೀಕರಣದ ಅಂಶಗಳು ಅಂದರೇನು ಅಂತ ನಾವು ನೋಡಿದಾಗ, ಕೈಗಾರಿಕೆಗಳ ಬೆಳವಣಿಗೆಯು ಅನೇಕ ಸಂಕೀರ್ಣ ಅಂಶಗಳ ಒಟ್ಟುಗೂಡುವಿಕೆಯ ಪರಿಣಾಮವಾಗಿದೆ. ಇವುಗಳನ್ನೇ ನಾವು ಕೈಗಾರಿಕಾ ಸ್ಥಾನೀಕರಣ ಅಂಶಗಳು ಎಂದು ಕರೆಯುತ್ತೇವೆ. ಅಂದ ಮೇಲೆ ಈ ಒಂದು ಭಾರತದ ಕೈಗಾರಿಕೆಗಳ ಸ್ಥಾನೀಕರಣದ ಅಂಶಗಳು ಯಾವುವು ಅಂತ ನಾವು ನೋಡಿದಾಗ, 1 ಕಚ್ಚಾ ವಸ್ತುಗಳು, 2 ಶಕ್ತಿ ಸಂಪನ್ಮೂಲಗಳು, 3 ನೀರು, 4 ಬಂಡವಾಳ, 5 ಕಾರ್ಮಿಕರು, 6 ಉತ್ತಮ ಮಾರುಕಟ್ಟೆ, 7 ಸಾರಿಗೆ ಸಂಪರ್ಕ, 8 ಸರ್ಕಾರದ ನೀತಿ, 9 ವಾಯುಗುಣ ಮತ್ತು 10 ಇತರೆ. ಇದರಲ್ಲಿ ಭೂಮಿ ಅಂದರೆ ಕೈಗಾರಿಕೆಯನ್ನು ಸ್ಥಾಪಿಸಲಿಕ್ಕೆ ಬೇಕಾದಂಥ ಭೂಮಿ ದೊರೆಯುವಿಕೆ ಆಗಿದೆ. ಈ 10 ಅಂಶಗಳು ಈ ಒಂದು ನಮ್ಮ ಭಾರತ ದೇಶದಲ್ಲಿ ಕೈಗಾರಿಕೆಗಳ ಸ್ಥಾನೀಕರಣದ ಪ್ರಮುಖ ಅಂಶಗಳಾಗಿವೆ. ಇವುಗಳನ್ನು ವಿವರವಾಗಿ ವಿವರಿಸಬೇಕು. 5 ಅಂಕದ ಕೊನೆಯ ಪ್ರಶ್ನೆ 11, ಭಾರತದಲ್ಲಿ ತೀವ್ರ ಜನಸಂಖ್ಯೆಯ ಬೆಳವಣಿಗೆಯ ಕಾರಣಗಳು ಮತ್ತು ಪರಿಣಾಮಗಳನ್ನು ವಿವರಿಸಿರಿ ಅಂತ ಇದೆ. ಮೊದಲಿಗೆ ಭಾರತದಲ್ಲಿ ತೀವ್ರ ಜನಸಂಖ್ಯೆ ಬೆಳವಣಿಗೆಯ ಕಾರಣಗಳು ಏನು ಅಂತ ನೋಡಿದಾಗ ಮುಖ್ಯವಾಗಿ 2 ಕಾರಣಗಳಿವೆ. ಒಂದು ಅಧಿಕ ಜನನ ಪ್ರಮಾಣ ಮತ್ತು ಇನ್ನೊಂದು ಕಡಿಮೆ ಮರಣದ ಪ್ರಮಾಣವಾಗಿದೆ. ಅಂದ ಮೇಲೆ ಈ ಒಂದು ಅಧಿಕ ಜನನ ಆಗಲಿಕ್ಕೆ ಕಾರಣ ಏನು ಅಂತ ನೋಡಿದಾಗ, ಒಂದು ಸಾರ್ವತ್ರಿಕ ವಿವಾಹ ಪದ್ಧತಿ, 2 ಚಿಕ್ಕ ವಯಸ್ಸಿನಲ್ಲಿಯೇ ವಿವಾಹ, 3 ಬಡತನ, 4 ಅಧಿಕ ಪ್ರಮಾಣದ ಶಿಶು ಮರಣ, 5 ಅನಕ್ಷರತೆ ಮತ್ತು ಮೂಢನಂಬಿಕೆ, 6 ಪುತ್ರ ವಾತ್ಸಲ್ಯ, 7 ಉಷ್ಣವಾಯುಗುಣ, 8 ಬಹುಪತ್ನಿತ್ವ, 9 ಧಾರ್ಮಿಕ ನಂಬಿಕೆ ಮತ್ತು 10 ಅವಿಭಕ್ತ ಕುಟುಂಬ ಪದ್ಧತಿ. ಈ 10 ಅಂಶಗಳು ನಮ್ಮ ಭಾರತ ದೇಶದಲ್ಲಿ ಅಧಿಕ ಜನನ ಪ್ರಮಾಣವಾಗಿ ಜನಸಂಖ್ಯೆ ಬೆಳೆಯಲಿಕ್ಕೆ ಕಾರಣವಾದರೆ, ಇನ್ನು 2 ಕಡಿಮೆ ಮರಣದ ಪ್ರಮಾಣ, ಅಂದರೆ ಮರಣದ ಪ್ರಮಾಣ ಕಡಿಮೆಯಾಗಲಿಕ್ಕೆ ಕಾರಣಗಳು ಏನು ಅಂತ ನಾವು ನೋಡಿದಾಗ, 1 ವೈದ್ಯಕೀಯ ಸೌಲಭ್ಯದ ಪೂರೈಕೆ, 2 ಕುಡಿಯುವ ನೀರಿನ ಪೂರೈಕೆ, 3 ಆಹಾರ ಧಾನ್ಯಗಳ ಪೂರೈಕೆ, 4 ಆಹಾರ ಧಾನ್ಯಗಳ ಸ್ವಾವಲಂಬನೆ ಮತ್ತು 5 ನಾಗರಿಕ ಕಲ್ಯಾಣ ಕಾರ್ಯಕ್ರಮಗಳು. ಈ 5 ಅಂಶಗಳಿಂದ ನಮ್ಮ ಭಾರತ ದೇಶದಲ್ಲಿ ಮರಣದ ಪ್ರಮಾಣ ಕಡಿಮೆಯಾಗಿದೆ. ಅಂದ ಮೇಲೆ ನಮ್ಮ ಭಾರತ ದೇಶದಲ್ಲಿ ತೀವ್ರ ಜನಸಂಖ್ಯೆಯ ಬೆಳವಣಿಗೆಗೆ ಕಾರಣ ಅಧಿಕ ಜನನ ಪ್ರಮಾಣ ಮತ್ತು ಕಡಿಮೆ ಮರಣದ ಪ್ರಮಾಣವಾಗಿದೆ. ಅಂದ ಮೇಲೆ ಭಾರತದಲ್ಲಿ ತೀವ್ರ ಜನಸಂಖ್ಯೆ ಬೆಳವಣಿಗೆಯಿಂದ ಆಗ್ತಾ ಇರುತ್ತಿರುವಂಥ ಪರಿಣಾಮಗಳು ಏನು ಅಂತ ನಾವು ನೋಡಿದಾಗ, 1 ನಿರುದ್ಯೋಗ ಮತ್ತು ಅರೆ ನಿರುದ್ಯೋಗ, 2 ಆಹಾರ ಮತ್ತು ಪೌಷ್ಟಿಕಾಂಶದ ಕೊರತೆ, 3 ಸಾಮಾಜಿಕ ಮತ್ತು ನಾಗರಿಕ ಸೌಲಭ್ಯಗಳ ಮೇಲೆ ಒತ್ತಡ, 4 ಕಡಿಮೆ ತಲಾವಾರು ಆದಾಯ, 5 ಅನುತ್ಪಾದಕ ಜನಸಂಖ್ಯೆ ಹೆಚ್ಚಳ, 6 ನಿಧಾನಗತಿಯ ಆರ್ಥಿಕ ಅಭಿವೃದ್ಧಿ, 7 ಜೀವನ ಮಟ್ಟ ಕುಸಿಯುವುದು ಅಂದರೆ ಕಳಪೆ ದರ್ಜೆಯ ಜೀವನ ಮಟ್ಟ, 8 ಬಡತನ ಮತ್ತು 9 ರಾಜಕೀಯ ಕ್ಷೋಭೆ ಮತ್ತು ಸಾಮಾಜಿಕ ಸಮಸ್ಯೆಗಳು. ಈ 9 ಪರಿಣಾಮಗಳು ಈ ಒಂದು ನಮ್ಮ ಭಾರತ ದೇಶದಲ್ಲಿ ತೀವ್ರ ಜನಸಂಖ್ಯೆ ಬೆಳವಣಿಗೆಯ ಪರಿಣಾಮಗಳು ಆಗಿವೆ. ಇವುಗಳನ್ನು ವಿವರವಾಗಿ ವಿವರಿಸಬೇಕು. ಇಲ್ಲಿ 5 ಪ್ರಶ್ನೆಗಳಿಗೆ ನಾವು ಉತ್ತರಿಸಿದ್ದೇವೆ. ನೀವು ಪರೀಕ್ಷೆಯಲ್ಲಿ ಕೇವಲ 4 ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಬೇಕು. ಇನ್ನು ವಿಭಾಗ ಖ, ಕೆಳಗಿನವುಗಳಲ್ಲಿ ಬೇಕಾದ 3ಕ್ಕೆ 500 ಶಬ್ದಗಳು ಮೀರದಂತೆ ಉತ್ತರಿಸಿರಿ ಅಂತ ಇದೆ. ಇಲ್ಲಿ 4 ಪ್ರಶ್ನೆಗಳನ್ನು ಕೊಡಲಾಗಿರುತ್ತದೆ. ಅವುಗಳಲ್ಲಿ ಬೇಕಾದ 3ಕ್ಕೆ ಮಾತ್ರ ಉತ್ತರಿಸಬೇಕು. ಪ್ರತಿಯೊಂದು ಪ್ರಶ್ನೆಗೆ 10 ಅಂಕಗಳಂತೆ 3 ಪ್ರಶ್ನೆಗಳಿಗೆ 30 ಅಂಕಗಳಾಗಿವೆ. ಮೊದಲ ಪ್ರಶ್ನೆ 12, ಭಾರತದಲ್ಲಿ ಉತ್ತರದ ಹಿಮಾಲಯ ಪರ್ವತ ಶ್ರೇಣಿಗಳನ್ನು ಕುರಿತು ಚರ್ಚಿಸಿರಿ ಅಂತ ಇದೆ. ಇಲ್ಲಿ ಈ ಒಂದು ಭಾರತ ದೇಶದಲ್ಲಿ ಇರುತ್ತಿರುವಂಥ ಹಿಮಾಲಯ ಪರ್ವತ ಶ್ರೇಣಿಗಳ ಬಗ್ಗೆ ನೋಡಿದಾಗ, ಈ ಒಂದು ಭಾರತದ ಉತ್ತರದಲ್ಲಿ ಕಂಡುಬರುತ್ತಿರುವಂಥ ಹಿಮಾಲಯ ಪರ್ವತ ಶ್ರೇಣಿಗಳು ವರ್ಷದಾದ್ಯಂತ ಹಿಮಚ್ಛಾದಿತ, ಅಂದರೆ ಹಿಮವನ್ನು ಆವರಿಸಿಕೊಂಡಿರುವುದರಿಂದ ಇದಕ್ಕೆ ಹಿಮಾಲಯ ಎಂದು ಕರೆಯಲಾಗಿದೆ. ಹಿಮಾಲಯ ಪರ್ವತ ಶ್ರೇಣಿಗಳು ಜಗತ್ತಿನಲ್ಲೇ ಅತಿ ಎತ್ತರವಾದಂಥ ಶಿಖರಗಳನ್ನು ಹೊಂದಿರುವುದಲ್ಲದೆ ಅನೇಕ ವಿಸ್ತಾರವಾದಂಥ ಪ್ರಸ್ಥ ಭೂಮಿಗಳಿಂದಲೂ ಮತ್ತು ಆಳವಾದಂಥ ಕಣಿವೆಗಳಿಂದ ಕೂಡಿದ್ದು, ಈ ಒಂದು ಹಿಮಾಲಯ ಪರ್ವತ ಶ್ರೇಣಿಯು ಪೂರ್ವ ಪಶ್ಚಿಮವಾಗಿ 2414 ಕಿಲೋಮೀಟರ್ ಉದ್ದವಾಗಿದ್ದು, ದಕ್ಷಿಣೋತ್ತರವಾಗಿ 150ರಿಂದ 400 ಕಿಲೋಮೀಟರ್ಗಳವರೆಗೆ ಅಗಲವಾಗಿದ್ದು, ಸುಮಾರು 5 ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ ಎಂದು ನಾವು ಹೇಳಬಹುದು. ಅಂದ ಮೇಲೆ ಈ ಒಂದು ಹಿಮಾಲಯ ಪರ್ವತವನ್ನು ದಕ್ಷಿಣದಿಂದ ಉತ್ತರಕ್ಕೆ 4 ಭಾಗಗಳಾಗಿ ನಾವು ವಿಂಗಡಿಸುತ್ತೇವೆ. ಅವುಗಳೆಂದರೆ 1 ಶಿವಾಲಿಕ್, 2 ಹಿಮಾಚಲ, 3 ಹಿಮಾದ್ರಿ ಮತ್ತು 4 ಹೊರ ಹಿಮಾಲಯ ಆಗಿದೆ. ಇನ್ನು ಈ ಒಂದು ಹಿಮಾಲಯ ಪರ್ವತ ಶ್ರೇಣಿಯನ್ನು ಪಶ್ಚಿಮದಿಂದ ಪೂರ್ವಕ್ಕೆ 4 ಭಾಗಗಳಾಗಿ ಮತ್ತೆ ವಿಂಗಡಿಸಲಾಗಿದೆ. 1 ಕಾಶ್ಮೀರ್ ಹಿಮಾಲಯ, 2 ಕುಮಾವನ್ ಹಿಮಾಲಯ, 3 ನೇಪಾಳ ಹಿಮಾಲಯ ಮತ್ತು 4 ಆಸಾಂ ಹಿಮಾಲಯ ಆಗಿದೆ. ಈ ಎಲ್ಲ ಅಂಶಗಳನ್ನು ವಿವರವಾಗಿ ವಿವರಿಸಬೇಕು. ಪ್ರಶ್ನೆ 13, ಭಾರತದ ಕೃಷಿ ವಾಯುಗುಣ ಪ್ರದೇಶಗಳನ್ನು ವರ್ಣಿಸಿರಿ ಅಂತ ಇದೆ. ಈ ಒಂದು ಭಾರತದ ಕೃಷಿ ಅಥವಾ ವ್ಯವಸಾಯ ವಾಯುಗುಣದ ಪ್ರದೇಶಗಳು 15 ಇದ್ದು, ಅವುಗಳನ್ನು ನಾವು ಇಲ್ಲಿ ನೋಡಬಹುದು. ಇವುಗಳ ಬಗ್ಗೆ ವಿವರವಾದಂಥ ವಿಷಯವನ್ನು ತಿಳಿದುಕೊಳ್ಳಲು ಇದೇ ನಮ್ಮ ಚಾನೆಲ್ದಲ್ಲಿ ಇರುತ್ತಿರುವಂಥ ಭಾರತದ ಕೃಷಿ ವಾಯುಗುಣ ಪ್ರದೇಶಗಳು ಅನ್ನುವಂಥ ವಿಡಿಯೋವನ್ನು ನೋಡಿ ನೀವು ತಿಳಿದುಕೊಳ್ಳಬಹುದು. ಪ್ರಶ್ನೆ 14, ಭಾರತದ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯ ಹಂಚಿಕೆ ಮತ್ತು ಉತ್ಪಾದನೆಯನ್ನು ವಿವರಿಸಿರಿ ಅಂತ ಇದೆ.
ಮೊದಲಿಗೆ ಈ ಒಂದು ಭಾರತದಲ್ಲಿ ಇರುತ್ತಿರುವಂಥ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯ ಹಂಚಿಕೆಯನ್ನು ನೋಡಿದಾಗ ಭಾರತದಲ್ಲಿ ಮುಖ್ಯವಾಗಿ 7 ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು ಹಂಚಿಕೆಯಾಗಿದ್ದು, ಅವುಗಳಲ್ಲಿ ಬಿಲಾಯ್, ದುರ್ಗಾಪುರ್, ರೂರ್ಕೆಲಾ, ಬರ್ನ್ಪುರ್ ಮತ್ತು ಬೊಕಾರೋ ಇವು ಸಾರ್ವಜನಿಕ ವಲಯದಲ್ಲಿ ಇರುತ್ತಿರುವಂಥ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು ಆಗಿವೆ. ಇವೆಲ್ಲವೂ ಕೇಂದ್ರ ಸರ್ಕಾರದ ಹಿಂದೂಸ್ತಾನ್ ಉಕ್ಕು ನಿಗಮ ಇದರ ಆಡಳಿತಕ್ಕೆ ಒಳಪಟ್ಟಿವೆ. ಅಂದ ಮೇಲೆ ಈ ಒಂದು ನಮ್ಮ ಭಾರತ ದೇಶದಲ್ಲಿ ಹಂಚಿಕೆಯಾಗಿರುತ್ತಿರುವಂಥ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳೆಂದರೆ ಈ 10 ಪ್ರಮುಖವಾದಂಥ ಕಬ್ಬಿಣ ಉಕ್ಕಿನ ಕೈಗಾರಿಕೆಗಳು ಆಗಿವೆ. ಇವುಗಳನ್ನು ನೀವು ವಿವರವಾಗಿ ವಿವರಿಸಬೇಕು. ಇನ್ನು ಉತ್ಪಾದನೆಯಲ್ಲಿ ಈ ಒಂದು ನಮ್ಮ ಭಾರತ ದೇಶದಲ್ಲಿ ಆದಂಥ ಕಬ್ಬಿಣ ಮತ್ತು ಉಕ್ಕಿನ ಉತ್ಪಾದನೆಯಲ್ಲಿ ಆದಂಥ ಇಲ್ಲಿ ಚಾರ್ಟನ್ನು ಕೊಡಲಾಗಿದೆ. ಇದನ್ನು ಸಹ ನೀವು ಬರೆಯಬೇಕು. 10 ಅಂಕದ ಕೊನೆಯ ಪ್ರಶ್ನೆ 15, ಉತ್ತರ ಭಾರತದ ನದಿ ವ್ಯವಸ್ಥೆಯನ್ನು ಕುರಿತು ಚರ್ಚಿಸಿರಿ ಅಂತ ಇದೆ. ಇಲ್ಲಿ ನಾವು ಉತ್ತರ ಭಾರತದ ನದಿ ವ್ಯವಸ್ಥೆಗಳನ್ನು ನೋಡಿದಾಗ ಈ ಒಂದು ಉತ್ತರ ಭಾರತದ ನದಿಗಳು ಹಿಮಾಲಯ ಪರ್ವತಗಳಲ್ಲಿ ಹುಟ್ಟಿ ವರ್ಷದುದ್ದಕ್ಕೂ ತುಂಬಿ ಹರಿಯುತ್ತವೆ. ಮಳೆಗಾಲದಲ್ಲಿ ಮಳೆಯ ನೀರಿನಿಂದ ತುಂಬಿ ಹರಿದರೆ ಬೇಸಿಗೆಯಲ್ಲಿ ಹಿಮ ಕರಗಿದ ನೀರಿನಿಂದ ತುಂಬಿ ಹರಿಯುತ್ತವೆ. ಇವು ಸದಾಕಾಲವೂ ಜೀವಂತವಾಗಿರುವಂಥ ನದಿಗಳಾಗಿವೆ. ಅಂದರೆ ಸದಾಕಾಲವೂ ಹರಿಯುತ್ತಿರುವಂಥ ನದಿಗಳಾಗಿವೆ. ಅಂದ ಮೇಲೆ ಅಂಥ ಉತ್ತರ ಭಾರತದ ನದಿಗಳು ಯಾವುವು ಅಂತ ನಾವು ನೋಡಿದಾಗ ಸಿಂಧೂ, ಗಂಗಾ, ಯಮುನಾ, ಬ್ರಹ್ಮಪುತ್ರ ಮತ್ತು ಅವುಗಳ ಉಪನದಿಗಳು ಈ ಒಂದು ಉತ್ತರ ಭಾರತದ ನದಿ ವ್ಯವಸ್ಥೆಯಲ್ಲಿ ಇರುತ್ತಿರುವಂಥ ಪ್ರಮುಖವಾದಂಥ ನದಿಗಳಾಗಿವೆ. ಇವುಗಳ ಬಗ್ಗೆ ಮತ್ತು ಇವುಗಳ ಉಪನದಿಗಳ ಬಗ್ಗೆ ವಿವರಿಸಬೇಕು. ಮೊದಲಿಗೆ ಸಿಂಧೂ ನದಿ. ಈ ಒಂದು ನದಿ ಎಲ್ಲಿ ಹುಟ್ಟುತ್ತದೆ ಮತ್ತು ಯಾವ್ಯಾವ ರಾಜ್ಯಗಳ ಮೂಲಕ ಅಥವಾ ಯಾವ ಪ್ರದೇಶದ ಮೂಲಕ ಹಾದು ಯಾವ ಸಮುದ್ರವನ್ನು ಸೇರುತ್ತದೆ ಅಂತ ಬರೆದ ನಂತರ ಇದರ ಉಪನದಿಗಳಾದಂಥ ಜೇಲಂ, ಚಿನಾಬ್, ರಾವಿ, ಬಿಯಾಸ್, ಸತ್ಲೇಜ್ ಈ ನದಿಗಳ ಬಗ್ಗೆಯೂ ಸಹ ನೀವು ವಿವರವಾಗಿ ವಿವರಿಸಬೇಕು. ಇನ್ನು ಉತ್ತರ ಭಾರತದ ನದಿ ವ್ಯವಸ್ಥೆಯಲ್ಲಿ ಎರಡನೇ ನದಿ ಗಂಗಾ ನದಿ. ಈ ನದಿಯ ಉಗಮ ಮತ್ತು ಹರಿದು ಹೋಗ್ತಾ ಇರುತ್ತಿರುವಂಥ ಪ್ರದೇಶ ಅಥವಾ ಸ್ಥಳಗಳು ಮತ್ತು ಅದು ಹೋಗಿ ಸೇರ್ತಾ ಇರುತ್ತಿರುವಂಥ ಸಮುದ್ರ ಮತ್ತು ಇದರ ಉದ್ದ ಇವೆಲ್ಲವುಗಳನ್ನು ಬರೆದ ನಂತರ ಈ ಒಂದು ಗಂಗಾ ನದಿಯ ಉತ್ತರದ ಉಪನದಿಗಳು ಆದಂಥ, ಅಂದರೆ ಹಿಮಾಲಯ ಪರ್ವತದಲ್ಲಿ ಉಗಮ ಹೊಂದಿ ಗಂಗಾ ನದಿಯನ್ನು ಸೇರ್ತಾ ಇರುತ್ತಿರುವಂಥ ಉಪನದಿಗಳಾದ ಯಮುನಾ, ರಾಮಗಂಗಾ, ಘಾಗ್ರ, ಗಂಡಕ್, ಕೋಸಿ ಮತ್ತು ಗೋಮತಿ ಈ ಒಂದು ನದಿಗಳ ಬಗ್ಗೆ ಬರೆಯಬೇಕು. ಇನ್ನು ದಕ್ಷಿಣದ ಉಪನದಿಗಳು ಅಂದರೆ ನಮ್ಮ ಭಾರತ ದೇಶದ ಕೇಂದ್ರ ಉನ್ನತ ಪ್ರದೇಶಗಳಲ್ಲಿ ಉಗಮವಾಗಿ ಈ ಒಂದು ಗಂಗಾ ನದಿಯನ್ನು ಬಂದು ಸೇರ್ತಾ ಇರುತ್ತಿರುವಂಥ ಉಪನದಿಗಳಲ್ಲಿ ಚಂಬಲ್, ಬೆಟ್ವಾ, ಕೇನ್, ಸೋನ್ ಮತ್ತು ದಾಮೋದರ ನದಿಗಳ ಬಗ್ಗೆಯೂ ಸಹ ನೀವು ವಿವರವಾಗಿ ಬರೆಯಬೇಕು. ಇನ್ನು ಉತ್ತರ ಭಾರತದ ನದಿ ವ್ಯವಸ್ಥೆಯಲ್ಲಿ ಮೂರನೆಯ ಪ್ರಮುಖವಾದಂಥ ನದಿ ಬ್ರಹ್ಮಪುತ್ರ ನದಿಯಾಗಿದೆ. ಈ ನದಿಯ ಬಗ್ಗೆಯೂ ಸಹ ವಿವರವಾಗಿ ವಿವರಿಸಬೇಕು. ಇಲ್ಲಿ ನಾವು 4 ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ನೀವು ಪರೀಕ್ಷೆಯಲ್ಲಿ ಕೇವಲ 3 ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಬೇಕು. ಈ ತೆರನಾಗಿ 2023ರ ಭಾರತದ ಪ್ರಾದೇಶಿಕ ಭೂಗೋಳಶಾಸ್ತ್ರದ ಪ್ರಶ್ನೆ ಪತ್ರಿಕೆಯಾಗಿದ್ದು, ಮುಂದಿನ ಕ್ಲಾಸಿನೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.